ಈ ಕುರಿತ ಹೆಚ್ಚಿನ ಮಾಹಿತಿ ಪಡೆಯೋಣ ವಾಹಿನಿಯ ಪ್ರಧಾನ ಸಂಪಾದಕರಾದ ಹೊನ್ನಾಳಿ ಚಂದ್ರಶೇಖರ್ ಅವರಿಂದ. ಹೊನ್ನಾಳಿ ಚಂದ್ರಶೇಖರ್ ಅವರೇ, ಕಸಾಪ ಸಭೆಯು ಮತ್ತೊಮ್ಮೆ ಮುಂದೂಡಲಾಗಿದೆ, ಈ ಕುರಿತ ಅಪ್ಡೇಟ್ ಏನಿದೆ?
ಸಹಕಾರ ಇಲಾಖೆ ಉಪನಿಬಂಧಕರಿಗೆ ತಲುಪಿತ್ತು. ಹಾಗಾಗಿ ಅಲ್ಲಿ ಬಂದು ಪರಿಶೀಲನೆ ಮಾಡಿದರೆ ಇಷ್ಟೇ ಅಲ್ಲದೇನೆ ಆ ಬಳ್ಳಾರಿಯಲ್ಲೂ ಸಹ, ಬಳ್ಳಾರಿ ಜಿಲ್ಲೆಯಲ್ಲಿ ಆ ಸಂಡೂರಿನಲ್ಲಿ ಏನು ಆದರ್ಶ ಕಲ್ಯಾಣ ಮಂದಿರದಲ್ಲಿ ಸರ್ವ ಸದಸ್ಯ ಸಭೆ ನಿಯೋಜನೆ ಆಗಿದೆ, ಆ ಸಭೆಯಲ್ಲಿ ವ್ಯವಸ್ಥೆ ಇಲ್ಲ ಅಂತೇಳಿ ಪೊಲೀಸ್ ಇನ್ಸ್ಪೆಕ್ಟರ್ ಅವರಿಗೆ ಒಂದು ದೂರನ್ನು ಸಲ್ಲಿಸಲಾಗಿತ್ತು. ಮತ್ತು ಆ ಪೊಲೀಸ್ ಇನ್ಸ್ಪೆಕ್ಟರ್ ಅವರು SP ಅವರಿಗೆ ಈ ಬಗ್ಗೆ ಈ ಕುರಿತಂತೆ ವರದಿಯನ್ನು ಕೊಟ್ಟಿದ್ರು. ಹಾಗಾಗಿ SP ಅವರು ಮತ್ತೆ ಜಿಲ್ಲಾಧಿಕಾರಿಗಳು ಸಹ ಅವರಿಗೂ ಸಹ ಇದೊಂದು ವರದಿ ಹೋಗಿತ್ತು, ಅಲ್ಲಿ ಸಭೆ ನಡೆಸಲಿಕ್ಕೆ ಆಗಲ್ಲ ಅಂತೇಳಿ. ಅಂತಹ ಸಂದರ್ಭದಲ್ಲಿ ಅಲ್ಲಿ ಜಿಲ್ಲಾಧಿಕಾರಿಗಳು ಏನ್ ಮಾಡಿದ್ದಾರೆ, ಆ ಸಭೆಯನ್ನು ಆಯೋಜನೆ ಮಾಡಿದಂತ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅವರಿಗೆ ಕರೆದು ನಿಮ್ಮ ಜವಾಬ್ದಾರಿಯ ಮೇಲೆ ನೀವು ಸಭೆಯನ್ನ ನಡೆಸಬಹುದು ಅನ್ನುವಂತ ಒಂದು ಸೂಚನೆಯನ್ನ ಕೊಟ್ಟು ಸಭೆಯನ್ನ ಮಾಡ್ಲಿಕ್ಕೆ ಅವರು ಅನುಮತಿಯನ್ನ ಕೊಟ್ಟಿದ್ರು, ನಿಮ್ ಜವಾಬ್ದಾರಿ ಮೇಲೆ ನೀವು ಮಾಡಿ ಅಂತ. ಮತ್ತು ಅಲ್ಲಿ ಹಿರಿಯ ಸಾಹಿತಿಗಳೇನ್ ಬರ್ತಾರೆ ಆ ಸಭೆಗೆ, ಅವರಿಗೆ ರಕ್ಷಣೆ ಕೊಡ್ಲಿಕ್ಕೂ ಸಹ ಸಾಧ್ಯ ಆಗೋದಿಲ್ಲ ಅನ್ನುವಂತ ಮಾತೆಲ್ಲ ಇತ್ತು. ಇದನ್ನ ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರು ಸಾರಾಸಗಟಾಗಿ ಡಿನೈ ಮಾಡ್ತಾ ಇದ್ರು, ಯಾರು ಬರ್ತಾರೆ ಸಾಹಿತಿಗಳು ಆ ಸಭೆಗೆ, ಯಾರು ಬರೋದಿಲ್ಲ, ಯಾವ ಸಭೆನಲ್ಲೂ ಒಂದ್ 200-300ಕ್ಕಿಂತ ಜಾಸ್ತಿ ಬರಲ್ಲ ಅಂತೇಳಿ. ಆದ್ರೆ ಕೋರಂ ಮಾಡ್ಬೇಕು, ಕೋರಂ ಆಗ್ಬೇಕು ಅಂತಂದ್ರೆ 1000 ಜನ ಸದಸ್ಯರು ಇರ್ಬೇಕು ಅಂತಕ್ಕಂಥದ್ದಿದೆ. ಹಾಗಾಗಿ ಎಲ್ಲ ಹಿನ್ನೆಲೆಯಲ್ಲಿ ಎಲ್ಲವನ್ನು ಪರಿಶೀಲನೆ ಮಾಡಿ ಸಹಕಾರ ಇಲಾಖೆ ಉಪನಿಬಂಧಕರು ಅಲ್ಲಿ ಸಭೆಯನ್ನ ಮಾಡ್ಲಿಕ್ಕೆ ಅವಕಾಶ ಇಲ್ಲ, ಸಭೆಯನ್ನ ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಹೇಳಿ ಈಗ ಸಭೆಯನ್ನ ರದ್ದು ಮಾಡಿದ್ದಾರೆ. ಹಾಗಾಗಿ ಇದೇ ಭಾನುವಾರ ಏನ್ ನಡಿಬೇಕಾಗಿತ್ತು ಸರ್ವ ಸದಸ್ಯರ ಸಭೆ, ಆ ಸಭೆ ರದ್ದಾಗಿದೆ. ಮತ್ತು ಆ ಸರ್ವ ಸದಸ್ಯರ ಸಭೆಗಿಂತ ಮುಂಚೆ ಕಾರ್ಯಕಾರಿ ಸಮಿತಿ ಸಭೆ ನಡಿಬೇಕಾಗಿದೆ, ಕನ್ನಡ ಸಾಹಿತ್ಯ ಪರಿಷತ್ತಿನ ಕಾರ್ಯಕಾರಿ ಸಮಿತಿ ಸಭೆ. ಹಾಗಾಗಿ ಈಗ ಸರ್ವ ಸದಸ್ಯರ ಸಭೆ ರದ್ದಾಗಿದೆ. ಈ ಸರ್ವ ಸದಸ್ಯರ ಸಭೆ ಯಾವಾಗ ನಿಗದಿ ಆಗುತ್ತೆ, ಏನಾಗುತ್ತೆ ಅಂತಕ್ಕಂಥ ಮಾಹಿತಿ ಸದ್ಯಕ್ಕೆ ಇಲ್ಲ. ಹಾಗಾಗಿ ಈ ಕನ್ನಡ ಸಾಹಿತ್ಯ ಪರಿಷತ್ತಿನ ರಾಜ್ಯಾಧ್ಯಕ್ಷರ ಆ ಸರ್ವಾಧಿಕಾರಿ ಧೋರಣೆ ಏನಿದೆ, ಮತ್ತೆ ಅವರು ಬೇರೆ ಬೇರೆ ಏನು ಅವರ ಏನೇನು ಆದೇಶಗಳನ್ನ ಮಾಡ್ತಾ ಇದ್ರು, ಬೈಲಾ ತಿದ್ದುಪಡಿ ಹೊರಡ್ತಾ ಇದ್ರು, ಈ ಎಲ್ಲಾ ಕಾರಣಕ್ಕೆ ಅವರನ್ನು ವಿರೋಧ ಮಾಡಿ ನಿರಂತರವಾಗಿ ಹೋರಾಟಗಳು ಸಹ ನಡೀತಾ ಇತ್ತು. ಈ ಎಲ್ಲದರ ಹಿನ್ನೆಲೆಯಲ್ಲಿ ಈಗ ಆ ಹೋರಾಟ ಮಾಡ್ತಿದ್ದವರಿಗೆ ಒಂದು ಜಯ ಸಿಕ್ಕಂತಾಗಿದೆ. ಈಗಾಗಲೇ ಕನ್ನಡ ಸಾಹಿತ್ಯ ಪರಿಷತ್ತಲ್ಲಿ ಎಲ್ಲವೂ ಸರಿ ಇಲ್ಲ ಅನ್ನೋದು ವೇದ್ಯ ಆಗ್ತಾ ಇದೆ. ಯಾಕಂದ್ರೆ ಕನ್ನಡ ಸಾಹಿತ್ಯ ಪರಿಷತ್ತಿನ ಇಬ್ಬರು ಗೌರವಾಧ್ಯಕ್ಷರು, ಅಂದ್ರೆ ರಾಜ್ಯಾಧ್ಯಕ್ಷರೇ ನೇಮಕ ಮಾಡಿದಂತ ಇಬ್ಬರು ಗೌರವಾಧ್ಯಕ್ಷರು ರಾಜೀನಾಮೆಯನ್ನ ಕೊಟ್ಟು ಅಧ್ಯಕ್ಷರ ಧೋರಣೆಯನ್ನು ವಿರೋಧಿಸಿ ರಾಜೀನಾಮೆಯನ್ನು ಕೊಟ್ಟಿದ್ದಾರೆ. ಮತ್ತು ಇನ್ನೊಬ್ಬರು ಪತ್ರಿಕಾ ಕಾರ್ಯದರ್ಶಿ ಅವರು ಸಹ ರಾಜೀನಾಮೆಯನ್ನು ಕೊಟ್ಟೋಗಿದ್ದಾರೆ. ಈಗ ಹೊಸದಾಗಿ ಒಬ್ಬ ಗೌರವ ಕಾರ್ಯದರ್ಶಿಯನ್ನ ನೇಮಕ ಮಾಡ್ಕೊಂಡಿದ್ದಾರೆ ಕನ್ನಡ ಸಾಹಿತ್ಯ ಪರಿಷತ್ತಿಗೆ ರಾಜ್ಯಾಧ್ಯಕ್ಷರು. ಇದೆಲ್ಲದರ ನಡುವೆ ಈಗ ಸರ್ವ ಸದಸ್ಯ ಸಭೆ ಇದು ಎರಡನೇ ಬಾರಿ ಮುಂದೂಡ್ತಾ ಇರೋದು. ಈ ಹಿಂದೆ ಮೇ ತಿಂಗಳಲ್ಲಿ ಸಂಡೂರು ತಾಲೂಕು ನಂದಿಹಳ್ಳಿಯಲ್ಲಿ ಇರ್ತಕ್ಕಂತ ಒಂದು ಸಣ್ಣ ಸಭಾಂಗಣದಲ್ಲಿ ಸಭೆ ಆಯೋಜನೆ ಆಗಿತ್ತು. ಆ ಸಂದರ್ಭದಲ್ಲಿ ಅಲ್ಲಿ ನಿಗದಿಯಾದಂತ ಸಭೆಯನ್ನ ಮುಂದೂಡಲಾಗಿತ್ತು, ಎಲ್ಲ ಸೌಕರ್ಯ ಇಲ್ಲ, ವ್ಯವಸ್ಥೆ ಇಲ್ಲ ಅಂತೇಳಿ, ಮತ್ತು ವಿಜಯನಗರ ವಿಶ್ವವಿದ್ಯಾನಿಲಯ ಅನುಮತಿ ನಿರಾಕರಣೆ ಮಾಡಿದ್ರಿಂದ ಮುಂದೂಡಲಾಗಿತ್ತು. ಈಗ ಎರಡನೇ ಬಾರಿ ನಿಗದಿಯಾದಂತಹ ಸರ್ವ ಸದಸ್ಯರ ಸಭೆಯನ್ನ ಸಹಕಾರ ಇಲಾಖೆ ಉಪನಿಬಂಧಕರು ಈಗ ಮುಂದೂಡಿದ್ದಾರೆ. ಹಾಗಾಗಿ ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಎಲ್ಲವೂ ಸರಿ ಇಲ್ಲ, ಕನ್ನಡ ಸಾಹಿತ್ಯ ಪರಿಷತ್ನಲ್ಲಿ ಸಮಸ್ಯೆ ಆಗ್ತಾ ಇದೆ ಅನ್ನೋದು ಗೊತ್ತಾಗ್ತಾ ಇದೆ. ಮುಂದಿನ ದಿನಗಳಲ್ಲಿ ಸರ್ಕಾರ ಈ ನಿಟ್ಟಿನಲ್ಲಿ ಯಾವ ಕ್ರಮಗಳನ್ನು ಕೈಗೊಳ್ಳುತ್ತೆ ನೋಡ್ಬೇಕಾಗಿದೆ ಮೇಘ.
ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.